ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರು 2024 ಹಾಗೂ 25ನೇ ಸಾಲಿನ ರಾಜ್ಯಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ವೇಳಾಪಟ್ಟಿಯನ್ನು ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಬನ್ನಿ, ಈ ವೇಳಾಪಟ್ಟಿಯನ್ನು ತಿಳಿದುಕೊಳ್ಳೋಣ. 25 ಫೆಬ್ರವರಿ 2025 ಮಂಗಳವಾರದಂದು ಪ್ರಥಮ ಭಾಷೆಗಳು ಜರುಗಲಿವೆ. ಇದರಲ್ಲಿ ಪ್ರಥಮ ಭಾಷೆ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲಿಷ್, ಸಂಸ್ಕೃತ ಹಾಗೂ ವಿಷಯ ಸಂಕೇತಗಳು ತಾವುಗಳು ಇಲ್ಲಿ ಕಾಣಬಹುದು. ಸಮಯ 3 ಗಂಟೆ 15 ನಿಮಿಷಗಳು ಇರಲಿದೆ ಹಾಗೂ ಗರಿಷ್ಠ ಅಂಕಗಳು 100 ಇರಲಿವೆ. 26 ಫೆಬ್ರವರಿ 2025 ಬುಧವಾರದಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಪರೀಕ್ಷೆ ಇರುವುದಿಲ್ಲ. ಮುಂದುವರೆದು ದಿನಾಂಕ 27 ಫೆಬ್ರವರಿ 2025 ಗುರುವಾರ ಕೋರ್ ಸಬ್ಜೆಕ್ಟ್ ಆದ ಗಣಿತ ವಿಷಯದ ಪರೀಕ್ಷೆ ಇರಲಿದೆ. ಇದಕ್ಕೆ ಸಮಯ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15 ನಿಮಿಷಗಳವರೆಗೆ, ಅಂದರೆ ಒಟ್ಟಿಗೆ 3 ಗಂಟೆ 15 ನಿಮಿಷಗಳವರೆಗೆ ಸಮಯ ಅವಕಾಶ ಇರಲಿದೆ ಹಾಗೂ ಒಟ್ಟು ಅಂಕಗಳು 80. 28 ಫೆಬ್ರವರಿ 2025 ಶುಕ್ರವಾರದಂದು ದ್ವಿತೀಯ ಭಾಷೆ ಇಂಗ್ಲಿಷ್ ಹಾಗೂ ದ್ವಿತೀಯ ಭಾಷೆ ಕನ್ನಡ ಪರೀಕ್ಷೆಗಳು ಇರಲಿವೆ. ಸಮಯ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1ವರೆಗೆ, ಅಂದರೆ 3 ಗಂಟೆಗಳ ಸಮಯಾವಕಾಶ ಇರಲಿದೆ. 01 ಮಾರ್ಚ್ 2025 ರಂದು ತೃತೀಯ ಭಾಷೆ ವಿಷಯಗಳಾದ ಹಿಂದಿ, ಕನ್ನಡ, ಇಂಗ್ಲಿಷ್, ಅರೇಬಿಕ್, ಉರ್ದು, ಸಂಸ್ಕೃತ, ಕೊಂಕಣಿ, ತುಳು ಇರಲಿವೆ. ಸಮಯ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ, ಒಟ್ಟು ಸಮಯ 3 ಅವರ್ ಮಿನಿಟ್ ಗಂಟೆ ಇರಲಿದೆ. 2 ಮಾರ್ಚ್ 2025 ಭಾನುವಾರ ರಜಾದಿನ ಇರುತ್ತೆ. 3 ಮಾರ್ಚ್ 2025 ಸೋಮವಾರದಂದು ಕೋರ್ ಸಬ್ಜೆಕ್ಟ್ ವಿಜ್ಞಾನ ವಿಷಯ ಇರುತ್ತದೆ. ಸಮಯ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15 ನಿಮಿಷಗಳವರೆಗೆ, ಒಟ್ಟು 3 ಗಂಟೆ 15 ನಿಮಿಷಗಳವರೆಗೆ ಸಮಯ ಅವಕಾಶ ಇರಲಿದೆ. 4 ಮಾರ್ಚ್ 2025 ಮಂಗಳವಾರದಂದು ಕೋರ್ ಸಬ್ಜೆಕ್ಟ್ ಸಮಾಜ ವಿಜ್ಞಾನ ವಿಷಯ ಇರಲಿದೆ. ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15 ನಿಮಿಷಗಳವರೆಗೆ, ಒಟ್ಟು ಸಮಯ 3 ಅವರ್ 15 ಮಿನಿಟ್ ನಿಮಿಷಗಳು ಇರುತ್ತವೆ. ಎಲ್ಲ ವಿದ್ಯಾರ್ಥಿಗಳಿಗೆ ಶುಭವಾಗಲಿ. ಪರೀಕ್ಷೆಗಳನ್ನು ಚೆನ್ನಾಗಿ ಎದುರಿಸಿ ಹಾಗೂ Jakar Academyಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.